ವೀಕ್ಷಕರೇ, ಭಕ್ತರಹಳ್ಳಿ ಗ್ರಾಮ ಪಂಚಾಯಿತಿಯಿಂದ ಲೀಲಾವತಿ ಹೊನ್ನೇಗೌಡ್ರು ಅವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ.
ನನ್ನ ಹೆಸರು ಲೀಲಾವತಿ ಹೊನ್ನೇಗೌಡ್ರು ಅಂತನ. ನಾವು ಭಕ್ತರಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ನಾವು ಅಧ್ಯಕ್ಷರು ಮಾಡಿ ಎಲ್ಲ ಮೆಂಬರ್ಸ್ಗಳಿಗೂ ಅಭಿನಂದನೆಗಳು.
ಅವಧಿನಲ್ಲಿ ಏನೇನು ಕೆಲಸ ಮಾಡಿದ್ದೀರಾ ಮೇಡಮ್?
ತುಂಬ ಕೆಲಸ ಮಾಡಿಸಿ, ಸಿ ಸಿ ರಸ್ತೆ, ಚರಂಡಿಗಳು, ರಸ್ತೆ, ಜಲ್ಲಿ ರಸ್ತೆ, ಅವು ಇವೆಲ್ಲ ತುಂಬ ಕೆಲಸ ಮಾಡಿಸಿದ್ವಿ ಸರ್.
ಯಾವ ಅನುದಾನ ಮೇಡಮ್?
ಅದು ನರೇ ಅದು ನರೇಗ ನರೇಗ
ನರೇಗಾದಲ್ಲಿ ಮಾಡಿಸಿದ್ರಾ?
ನರೇಗಾದಲ್ಲಿ.
ನರೇಗಾದಲ್ಲಿ.
ನರೇಗ ನರೇಗ
ವರ್ಗಾವಣದಲ್ಲಿ
ಒಂದು ಮಾಡಿಸಿದ್ದೀವಿ.
ಅಮೌಂಟ್ ಏನು ಬರ್ತದಣ್ಣ? ಬರೀ ಮೇಂಟೆನೆನ್ಸ್.
ಏನಿಲ್ಲ.
ಮೇಂಟೆನೆನ್ಸು, ಅದು ನೀರು, ಕುಡಿಯೋ ದೀಪ ಅಲ್ಲ, ದೀಪಗಳು, ಕುಡಿಯೋ ನೀರಿಂದು ಬೇಸಿಗೆಯಲ್ಲಿ ಸಮಸ್ಯೆ ಇರ್ತದಲ್ಲ ಸರ್ ಅದು.
ಹಾಂ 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 ಮೇಡಮ್, ಕುಡಿಯೋ ನೀರಿನ ಇದೇನೋ ಸಮಸ್ಯೆ ಇದೆಯಾ ಅಲ್ಲಿ ನಿಮ್ಮ
ಅಯ್ಯೋ, ತುಂಬ ಐತೆ ಸರ್.
ಸದ್ಯಕ್ಕೆ ಒಂದು ಯಾವ್ದು ಗೊಲ್ರಟ್ಟಿ ಅವರು.
ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ?
ಸಿಂಗನಹಳ್ಳಿಲಿ ಜಾಸ್ತಿ.
ಹಾಂ, ಏನು ಏನು ಕ್ರಮ ಕೈಗೊಂಡಿರ ಅದಕ್ಕೆ?
ಆಮೇಲೆ ಸಿಂಗನಹಳ್ಳಿ, ಆಮೇಲೆ ದೊಡ್ಡಬಾರೆ,
ಹಾಂ,
ಗೊಲ್ರಟ್ಟಿ ಗೊಲ್ರಟ್ಟಿ.
ಗೊಲ್ರಟ್ಟಿ.
ಏನು ಆಲ್ಟರ್ನೇಟ್ ಏನು ಮಾಡಿದ್ದೀರಾ ಅವ್ರಿಗೆಲ್ಲ ಅನುಕೂಲ?
ಆಲ್ಟರ್ನೇಟ್ ಬೇರೆ ಊರಿಂದ ಕೊಟ್ಟಿದ್ದೀವಿ.
ಹ್ಞೂ
ಅದರಿಂದ ಬೇರೆ ಊರಿಂದ ಕೊಟ್ಟಿದ್ದೀವಿ.
ಹ್ಞೂ
ಅಕಸ್ಮಾತ್ ಏನಾರ ಇವಾಗ ಬೋರ್ಗೋಲ್ ಕೆಟ್ಟೋದ್ರೆ ಪುಟ್ಟೋದ್ರೆ ಎಲ್ಲ ರೆಡಿ ಮಾಡಿಸಿ ಆವಾಗ ಗಂಟೆಲೆ ಬಿಡ್ತೀವಿ. ಒಂದೆರಡು ಒಂದು ದಿವಸ ಇನ್ನೂ ಆಗಲ್ಲ, ಬೇಸಿಗೆ ಸಮಸ್ಯೆ ಆಯ್ತದಲ್ಲ ಸರ್ ಅವಾಗ.
ಹ್ಞೂ ಪಿ ಡಿ ಒ ಏನು ಅವ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸರ್, ಅವರು ಇಲ್ಲ, ನಮ್ಮ ಅವರು ನಾವೆಲ್ಲ ಜೊತೆಗೂಡಿ ಕೆಲಸ ಮಾಡಿಸ್ಕೊಂಡು ಹೋಯ್ತಾ ಇದ್ದೀವಿ ಸರ್. ಅವರು ಪರವಾಗಿಲ್ಲ.
ಹ್ಞೂ ಮೂಲಭೂತವಾಗಿ ಸಮಸ್ಯೆ ಇದೆ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ, ಏನೇನಿದೆ ಮೇಡಮ್?
ಸಮಸ್ಯೆಗಳು ಏನಿದೆ?
ನೀರಿಂದಾಗಿರ್ಬೋದು, ರಸ್ತೆದು ಅದೇನೋ ಸಮಸ್ಯೆ?
ಏನಿಲ್ಲ ಸರ್, ಎಲ್ಲ ಚೆನ್ನಾಗಿ.
ಈಗ ಏನೂ ಇಲ್ಲ. ಹಾಂ, ಇವಾಗ ಯುಗಾದಿ ಹಬ್ಬ ಬರ್ತಾ ಇದೆ, ಜನತೆಗೆ ಯಾವ ರೀತಿ ಶುಭಾಶಯ ಕೋರ್ತೀರಾ?
ಸರ್, ಎಲ್ಲರಿಗೂ ಇಡೀ ಪಂಚಾಯತಿಲಿ ಎಷ್ಟು ಜನ ಕೆ ಸೇರಿರ್ತಾರೆ ಅವ್ರಿಗೆಲ್ಲ ಶುಭಾಶಯ ಯುಗಾದಿ ಹಬ್ಬದ ಸರ್.
ಶಾಸಕರ ಬಗ್ಗೆ ಏನಾರು ಮಾತಾಡೋಕ್ಕೆ ಇಷ್ಟಪಡ್ತೀರಾ?
ಇಲ್ಲ ಸರ್.